Hi friends, welcome to my channel. Friends, ಇದನ್ನು ನಾವು ಶಾಹಿ ಸ್ವೀಟ್ಸ್ ನೋಡೋಣ. ಇದು ಮಾಡೋದು ನೋಡಿ ಎಷ್ಟು ಚೆನ್ನಾಗಿದೆ, ನೋಡ್ತಾ ಇದ್ದರೆ ಹಾಗೆ ತಿನ್ನಬೇಕು ಅನ್ನಿಸ್ತಾ ಇದೆ. ಇದನ್ನು ನೀವು ಕೂಡ ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿ, ಮಕ್ಕಳೆಲ್ಲ ಇಷ್ಟಪಟ್ಟು ತಿಂತಾರೆ. ಅದಕ್ಕೆ ಏನು ಬೇಕು ಪದಾರ್ಥಗಳು ಅದನ್ನು ಮಾಡೋದಕ್ಕೆ ಅಂತ ನೋಡೋಣ ಬನ್ನಿ. ಈಗ ನಾನು ಸಕ್ಕರೆ ತಗೋತಾ ಇದ್ದೀನಿ ನೋಡಿ, ಒಂದು ಬೌಲಲ್ಲಿ ಒಂದು ಸ್ವಲ್ಪ ಅದಕ್ಕೆ ಎಷ್ಟು ಬೇಕಷ್ಟು ಸ್ವಲ್ಪ ನೀರು ಹಾಕಿದ್ದೀನಿ, ಪಾಕ ಮಾಡ್ಕೊಳ್ಳೋಣ. ಈಗ ನಾವು ಬ್ರೆಡ್ ಇದೆಯಲ್ಲ ಅದನ್ನು ಈ ರೀತಿ ಕಟ್ ಮಾಡ್ಕೊಳ್ಳೋಣ. ತ್ರಿಭುಜಾಕೃತಿಯಲ್ಲಿ ಕಟ್ ಮಾಡಿ ಎಲ್ಲ ಇದೇ ರೀತಿ ಇಟ್ಟು ಫಸ್ಟ್ ಒಂದು ಕಡೆ ಇಟ್ಕೊಳ್ಳೋಣ. ಇದೆಲ್ಲ ಈ ರೀತಿ ಕಟ್ ಮಾಡಿ ಇಟ್ಟಿದ್ದೀನಿ ನಾನು ಇವಾಗ. ಇದೇ ರೀತಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿ, ನನ್ನ ಎಲ್ಲ ವೀಡಿಯೋಗಳನ್ನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡಿ ಇವಾಗ ನಾವು ಅದಕ್ಕೆ ಕುಕ್ಕಿಂಗ್ ಆಯಿಲ್ ಹಾಕೋಣ. ಇದಕ್ಕೆ ಸನ್ಪ್ಯೂರ್ ಎಣ್ಣೆ ಹಾಕ್ತಾಯಿದ್ದೀನಿ, ಅದು ಗಾಣದಲ್ಲಿ ಎಣ್ಣೆ ತಂದಿರೋದು. ಈಗ ನಾವು ಸಕ್ಕರೆ ಪಾಕಕ್ಕೆ ಸ್ವಲ್ಪ ಏಲಕ್ಕಿನ ಅದನ್ನು ಪೌಡ್ರ್ ಮಾಡಿ ಏಲಕ್ಕಿ ಪುಡಿ ಕೂಡ ಸೇರಿಸ್ಕೊಳ್ಳೋಣ. ಇವಾಗ ನಾನು ನೋಡಿ ಒಂದಂಟು ಸ್ವಲ್ಪ ಎಲೆ ಎಳೆ ಬರ್ತಾಯಿದೆ. ಈಗ ಅದನ್ನು ಸೈಡ್ಗೆ ಇಟ್ಕೊಳ್ಳೋಣ, ಅತಿ ಏನು ಬರೋದು ಬೇಕಿಲ್ಲ, ಸ್ವಲ್ಪ ಆದರೂ ಸಾಕಿದ್ದು. ಈಗ ನೋಡಿ ಅದು ಆಯಿಲು ಕಾದಿದೆ. ಇದಕ್ಕೆ ನಾವು ಕಟ್ ಮಾಡಿಟ್ಟಿರೋ ಬ್ರೆಡ್ ಪೀಸ್ಗಳೆಲ್ಲ ಕೂಡ ಸೇರಿಸ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ತುಂಬ ಈಸಿ, ಫೈವ್ ಮಿನಿಟ್ಸಲ್ಲಿ ಮಾಡ್ಬೋದು. ಏನು ಹೆಚ್ಚು ಸಾಮಾನುಗಳೇನು ಬೇಕಾಗಲ್ಲ ನಮಗೆ,
ಮಕ್ಕಳೆಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ. ನೋಡಿ ಈ ರೀತಿ ಎಲ್ಲ ಬ್ರೌನ್ ಕಲರ್ ಬರಬೇಕು.
ಬರೀ ಒಂದು ಟೆನ್ ಮಿನಿಟ್ಸಲ್ಲೆಲ್ಲ ನಾವು ಈಸಿಯಾಗಿ ಮಾಡ್ಬೋದು ಇದನ್ನು.
ಎಲ್ಲ ಬ್ರೌನ್ ಕಲರ್ ಬಂದಿರೋಲ್ಲ ಈ ರೀತಿ ಮಾಡಿ ಎಲ್ಲನೂ ಸ್ವಲ್ಪ ಅದನ್ನು ಸೈಡಿಗೆ ಸಕ್ಕರೆ ಪಾಕ ಇದೆಯಲ್ಲ ಅದ್ರೊಳಗಡೆ ಹಾಕೋಣ.
ಮಕ್ಕಳಿಗೆ ಎಲ್ಲ ಬಂದವ್ರಿಗೆಲ್ಲ ಈ ರೀತಿ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ನಾವು ಬ್ರೆಡ್ಡಲ್ಲಿ ಮಾಡಿದ್ವಿ ಅಂತ ಅವ್ರಿಗೆ ಗೊತ್ತಾಗೇ ಇದೆ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ.
ನೋಡಿ ಸಕ್ಕರೆ ಪಾಕ ಮಾಡಿದ್ವಲ್ಲ ಅದ್ರೊಳಗಡೆ ಎತ್ತಿಟ್ಕೊಂಡು
ನೀವು ಒಂದ್ಸಲ ಟ್ರೈ ಮಾಡಿ ಈ ಥರ ಸುಮ್ಮನೆ ಕ ಮಕ್ಕಳೆಲ್ಲ ಮನೇಲಿದ್ದಾಗ, ರಜೆ ಇದ್ದಾಗ ಮಕ್ಕಳು ಇಷ್ಟಪಟ್ಟು ತಿಂತಾರೆ.
ನೋಡಿ ಈ ರೀತಿ ಸಕ್ಕರೆ ಪಾಕ ಮತ್ತೆ ಎಲ್ಲನೂ ಬೇಯಿಸ್ಕೊಳ್ಳೋಣ.
ಏನೂ ಇಲ್ಲ, ಬರೀ ಸಕ್ಕರೆ ಮತ್ತು ನಾವು ಇದ್ರಲ್ಲಿ ಮಾಡ್ಬೋದು.
ತುಂಬ ಚ ಮಕ್ಕಳೆಲ್ಲ ಇಷ್ಟಪಟ್ಟು ತಿಂತಾರೆ. ಮಕ್ಕಳಿಗೆಲ್ಲ ನಾವು ಲಂಚ್ ಬಾಕ್ಸ್ಗೆಲ್ಲ ಕೂಡ ಹಾಕ್ಬೋದು.
ಇದು ಸಕ್ಕರೆ ಪಾಕ ಈ ಥರ ಎಲ್ಲ ಅದ್ದು ತಕ್ಷಣ ತೆಗಿಬೇಕು.
ಅದನ್ನಾಗೆ ಬ್ರೇಕ್ಫಾಸ್ಟ್ಗೆ ಸ್ನ್ಯಾಕ್ಸ್ಗೆ ಆಗಿ ಯೂಸ್ ಮಾಡ್ತವೆ ಮಕ್ಕಳು.
ತೆಗೆದ್ಬಿಟ್ಟು ಅದನ್ನು ಸೈಡ್ಸ್ಗೆ ಸೈಡ್ಗೆ ಇಟ್ಕೊಳ್ಳಿ. ನೋಡಿ ವಾವ್, ಸೂಪರು, ಎಷ್ಟು ಚೆನ್ನಾಗಿದೆ ಫ್ರೆಂಡ್ಸ್, ಸೂಪರಾಗಿದೆ.
ನೋಡಿ ಇದಕ್ಕೆ ನಾವು ಕೊಬ್ಬರಿನ ತುರಿದು ಇಟ್ಕೊಂಡು ಅದನ್ನು ಕೂಡ ಇದಕ್ಕೆ ಬಿಸಿ ಇದ್ದಾಗಲೇ ಕೂಡ ಸಕ್ಕರೆ ಪಾಕದಿಂದ ತೆಗೆದು ಈ ಎಣ್ಣೆದಿಂದ ತೆಗೆದು ನಾವು ಸಕ್ಕರೆ ಪಾಕದೊಳಗಡೆ ಹಾಕಿ ಸಕ್ಕರೆ ಪಾಕದಿಂದ ತೆಗೆದು ಒಂದು ಪ್ಲೇಟಲ್ಲಿ ಇಟ್ಕೊಂಡು ಅದಕ್ಕೆ ಕೊಬ್ಬರಿ ತುರಿನ ನಾವು ಮೇಲೆಲ್ಲ ಉದುರಿಸ್ಬೇಕು.
ನೋಡ್ತಾ ಇದ್ದರೆ ಬಾಯಿನ ನೀರು ಬರ್ತಿದೆ. ನೋಡಿ ನೋಡಿ ಎಷ್ಟು ಕಲರ್ಫುಲ್ಲಾಗಿದೆ. ಅದು ಗೊತ್ತಾಗೋದಿಲ್ಲ, ಬ್ರೆಡ್ಡಲ್ಲಿ ಮಾಡಿದ್ವಿ ಅಂತಲೇ ಗೊತ್ತಾಗೋದಿಲ್ಲ, ಅಷ್ಟು ಚೆನ್ನಾಗಿದೆ. ನೋಡಿ ನೀವು ಕೂಡ ಇದೇ ರೀತಿ ಮಾಡ್ಕೊಂಡು ತಿನ್ನಿ, ಖುಷಿಯಾಗಿ ಮಕ್ಕಳೆಲ್ಲ ತಿಂತವೆ, ಇಷ್ಟಪಟ್ಟು ತಿಂತಾರೆ.
ತುಂಬ ಚೆನ್ನಾಗಿರುತ್ತೆ.
ನೋಡಿ ಎಷ್ಟು ಚೆನ್ನಾಗಿದೆ, ಬಾಯಲ್ಲಿ ನೀರೇ ಬರ್ತಿದೆ, ಸೂಪರಾಗಿದೆ. ಬಾಯಲ್ಲಿ ಇಟ್ಟರೆ ತಕ್ಷಣ ಕರ್ಗೋಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಈ ತಿಂಡಿ. ಭಾಳ ಸಖತ್ತು ಸ್ವೀಟ್ಸ್ ಇರುತ್ತೆ. ನೋಡಿ ಇದೇ ರೀತಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನಿಮಗೆ ಈ ನಾನು ಮಾಡಿರೋ ವಿಡಿಯೋಗಳು ಇಷ್ಟ ಆದರೆ ದಯಮಾಡಿ ಕಮೆಂಟ್ ಕೂಡ ಮಾಡಿ, ನಿಮ್ಮ ನಿಮ್ಮ ಅನಿಸಿಕೆಗಳನ್ನು ಹೇಳಿ ನನಗೆ. ನೋಡಿ ಎಷ್ಟು ಚೆನ್ನಾಗಿದೆ.
ನನಗಂತೂ ಮಾ ತಿಂಡಿ ಮಾಡ್ದಂಗೆ ಗೊತ್ತಾಗಲಿಲ್ಲ, ಅದು ಅಷ್ಟು ಈಸಿಯಾಗಿ ಬೇಗ ಮಾಡಿದೆ. ನೀವು ಕೂಡ ಇದೇ ರೀತಿ ಮನೇಲಿ ಮಾಡ್ಕೊಂಡು ತಿನ್ನಿ. ಒಳ್ಳೆ ಕಲರ್ಫುಲ್ಲಾಗದೆ, ಕೊಬ್ಬರಿ ತುರಿ ಮೇಲೆ ಹಾಕ್ತೀವಲ್ಲ, ಹಾಗಾಗಿ ನೋಡೋಕ್ಕೂ ಒಂಥರ ಖುಷಿಯಾಗುತ್ತೆ. ಬಾಯಲ್ಲಿ ಇಟ್ಟಿದ ತಕ್ಷಣ ಆ ಸಕ್ಕರೆದು ಎಷ್ಟು ಸ್ವಲ್ಪ ಸಕ್ಕರೆನ ಲೈಟಾಗಿ ಹಾಕ್ಕೊಳ್ಳಿ, ಅತಿ ಏನು ಜಾಸ್ತಿ ಹಾಕ್ಬೇಡಿ. ಜ ಸು ಶುಗರ್ನ ಸ್ವಲ್ಪ ಕಡಿಮೆ ಹಾಕೊಂಡ್ರಾಗತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ ನೋಡ್ತಾಯಿದ್ರೆ, ವಾವ್ ಸೂಪರಾಗಿದೆ. ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ನೀವು ಕೂಡ ಇದೇ ರೀತಿ ಮಾಡ್ಕೊಂಡು ತಿನ್ನಿ. ನೋಡಿ ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ. ನೋಡಿ ನೋಡಿ ಸೂಪರಾಗಿದೆ. ನೋಡಿ ಎಷ್ಟು ಚೆನ್ನಾಗಿದೆ. ನನಗಂತೂ ಭಾಳ ಖುಷಿ ಆಯಿತು. ಮಕ್ಕಳು ಕೂಡ ಇದೇ ರೀತಿ ಇಷ್ಟಪಡ್ತಾರೆ. ಹಬ್ಬಗಳಲ್ಲೆಲ್ಲ ಏನಾರು ಮಾಡಬೇಕಂದ್ರೆ ನಿಮಗೆ ಜಾಸ್ತಿ ಬೇಗ ಮಾಡೋಕ್ಕಾಗ.